ಹಾಯ್, biggboss ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಯಾವುದೇ ಒಂದು ಹೊಸ ವಿಡಿಯೋ ನಾನು ಅಪ್ಲೋಡ್ ಮಾಡೋದು ಕೂಡ ಕ್ವಿಕ್ಕಾಗೆ ಬರುತ್ತೆ, ನೀವೇ ಫಸ್ಟ್ ಆ ವಿಡಿಯೋನ ನೋಡ್ಬೋದು. ಈ ಒಂದು biggboss ಸೀಸನ್ 12ರ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಬಿಗ್ ಬಾಸ್ನಲ್ಲಿ ಇವತ್ತು ವಿಜಯದಶಮಿ ಆಗಿರೋದ್ರಿಂದ, ಅಂದರೆ ಬಿಗ್ ಬಾಸ್ನಲ್ಲಿ ಇವತ್ತು ವಿಜಯದಶಮಿ ಆಚರಿಸ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ರೆಡಿಯಾಗಿದ್ದಾರೆ. ಅದ್ರ ಪ್ರಕಾರ ಜಾನ್ವಿ ಅವರು ಮಲ್ಲವರವ್ರಿಗೆ ಮೇಕಪ್ನ ಮಾಡ್ತಾಯಿದ್ದಾರೆ. ಹೌದು ಗೈಸ್, ಮೇಕಪ್ನ ಮಾಡಿ ಲಿಪ್ಸ್ಟಿಕ್ ಎಲ್ಲನೂ ಹಾಕಿ ಐಲೈನರ್ ಈ ರೀತಿ ತುಂಬ ಹೆಸರುಗಳನ್ನ ಹೇಳ್ತಾಯಿದ್ರು. ಬಟ್ ಆ ಹೆಸರುಗಳು ನಮಗೆ ಬರೋದಿಲ್ಲ, ಎಲ್ಲನೂ ಹಾಕಿ ಅವ್ರಿಗೆ ಮೇಕಪ್ ಮಾಡ್ತಾರೆ. ಮೇಕಪ್ ಎಲ್ಲ ಆದ ನಂತರ ಮಲ್ಲವ್ವ ಲಿಪ್ಸ್ಟಿಕ್ ಜಾಸ್ತಿ ಆಯಿತು ಅಂತ ಹೇಳ್ತಾ ಇರಬೇಕಿದ್ರೆ, ಇಲ್ಲ ಕಡಿಮೆ ಆಗಿದೆ, ಅದು ಸಿಂಪಲಾಗಿದೆ, ಬೇಕಿದ್ರೆ ಯಾರು ಬೇಕಾದ್ರೂ ಕೇಳಿ ಅಂತ ಹೇಳ್ತಾರೆ. ಮಲ್ಲವ್ವ ಎಲ್ಲರನ್ನೂ ಕೂಡ ಕೇಳ್ಕೊಬರ್ತಾ ಇರ್ತಾರೆ. ಅದೇ ರೀತಿ ಗಿಲ್ಲಿಯರ ಹತ್ರ ಬಂದಾಗ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತೆಲ್ಲ ಗಿಲ್ಲಿ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾನೆ. ನಂತರ ಗಿಲ್ಲಿ ಕೂರಿಸ್ಕೊಂಡು ನಾನು ಇಲ್ಲಿರುವಂತಹ ಹುಡುಗಿರುಗಳಲ್ಲಿ ಯಾವ ಹುಡುಗಿನ ಲವ್ ಮಾಡಿದ್ರೆ ನಾನು ಚೆನ್ನಾಗಿರ್ತೀನಿ, ಯಾರನ್ನ ಲವ್ ಮಾಡಬೇಕು, ಜೋಡಿ ನನಗೆ ಯಾವುದು ಚೆನ್ನಾಗಿರುತ್ತೆ ಅಂತೆಲ್ಲ ಕೇಳ್ತಾ ಇದ್ದಾರೆ. ನಂತರ ಮಲ್ಲವನ ನೀನು ಲವ್ ಮ್ಯಾರೇಜ ಮಲ್ಲವ ಆಗಿರೋದು ಅಂತ ಕೇಳ್ತಾ ಇರಬೇಕಿದ್ರೆ ಲವ್ ಅಂದರೆ ಹೆಂಗೆ ಅಂತೆಲ್ಲ ಕೇಳ್ತಾ ಅವ್ರಿಗೆ ಒಂದು ರೀತಿ ಟಾಂಗ್ ಕೊಡ್ತಾ ಇದ್ದಾರೆ. ನಂತರ ಅಲ್ಲಿಗೆ ಅಶ್ವಿನಿ ಗೌಡ ಏನಿದ್ದಾರೆ ಅವರು ಬರ್ತಾರೆ. ಅವರು ಬಂದಾಗ ಅಲ್ಲಿರುವಂತಹ ಮಲ್ಲವನ ಕೇಳ್ತಾ ಇದ್ದಾರೆ, ನಾನು ಅಶ್ವಿನಿ ಗೌಡ ಅವ್ರನ್ನ ಮದುವೆ ಆದರೆ ಹೆಂಗಿರುತ್ತೆ ಅಂತ. ಅಲ್ಲಿರುವಂಥ ಪಕ್ಕದಲ್ಲಿರುವಂಥ ಚಂದ್ರಪ್ರಭಾ ಹೇಳ್ತಾರೆ, ಗಿಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಮದುವೆ ಆದರೆ ಹೇಗಿರುತ್ತೆ ಅಂತ. ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಅಶ್ವಿನಿ ಗೌಡ ಅವ್ರನ್ನ ಕೇಳ್ತಾರೆ, ಮೇಡಮ್ ಗಿಲ್ಲಿ ನಿಮ್ಮನ್ನ ಮದುವೆ ಆಗ್ತೀನಿ, ಈ ಏಜ್ನಲ್ಲಿ ಯಾರು ಕೂಡ ಮದುವೆ ಆಗ್ತೀನಿ ಅಂತ ಬಂದಿದ್ದರೆ ನೀವು ಆಗ್ತಿದ್ರಾ ಅಂತ ಹೇಳಿದಾಗ ಅಶ್ವಿನಿ ಗೌಡ ಅವ್ರವ್ರು ಹೇಳ್ತಾ ಇದ್ದಾರೆ, ಹೌದು, ಹುಡುಗಿರುಗಳಿಗೆ ಖಡಕ್ಕಾಗಿರೋಕ್ಕಿಂತ ಈ ರೀತಿ ಹುಡುಗರೇ ಇಷ್ಟ ಆಗೋದು ಅಂತ ಹೇಳ್ತಾರೆ. ಬಟ್ ಆದರೆ ಗಿಲ್ಲಿ ಸ್ವಲ್ಪ ಮುಂಚೆ ಹುಟ್ಟಿದ್ರೆ ನನಗೆ ಇಷ್ಟ ಆಗ್ತಿದೆ, ಬಟ್ ಇವಾಗ ಅವನು ಚಿಕ್ಕವನಾಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಪರವಾಗಿಲ್ಲ ಅಂತ ಗಿಲ್ಲಿ ಸುಮ್ಮನೆ ಅವ್ರನ್ನ ಕಿಂಡಲ್ ಮಾಡ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ biggboss ಮನೆಯಲ್ಲಿ ಗಿಲ್ಲಿ ಒಂದು ರೀತಿ ಎಲ್ಲರಿಗೂ ಕೂಡ ಕಾಮಿಡಿಯಾಗಿ ತುಂಬಾ ಚೆನ್ನಾಗಿ ಇಷ್ಟ ಆಗ್ತಾ ಇದ್ದಾನೆ. ಈ ಬಾರಿ ಗಿಲ್ಲಿ ಹೈಪ್ ಮಾತ್ರ ತುಂಬಾ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಿಮ್ಮ ಪ್ರಕಾರ ಈ ಒಂದು biggboss ಸೀಸನ್ 12ರ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ಅವ್ರ ಹೆಸರು ಕಮೆಂಟ್ ಮಾಡಿ. ಪ್ರೀವಿಯಸ್ ವೀಡಿಯೋಗಳಲ್ಲಿ ಗಿಲ್ಲಿ ಹೆಸರು, ಕಾವ್ಯ ಹೆಸರು ಮತ್ತು ಮಾಳು, ಸ್ಪಂದನ ಇಷ್ಟು ಹೆಸರು ಜಾಸ್ತಿ ಬಂದಿದೆ. ಈ ಒಂದು ವಿಡಿಯೋಗೆ ಯಾರ ಹೆಸರು ಜಾಸ್ತಿ ಬರುತ್ತೆ ನೋಡೋಣ.